ಹಾಯ್ ಎಲ್ಲರಿಗೂ. ಅಪರೂಪದ ಒಂದು ಕಾಡಲ್ಲಿ ಸಿಗುವಂತಹ ಹಣ್ಣು, ಇದಕ್ಕೆ ಬಿಳಿ ಮುಳ್ಳೆ ಹಣ್ಣು ಅಂತ ಕರಿತೇವೆ. ಸೊ ಇದರ ಬಗ್ಗೆ ವಿಡಿಯೋ ಮಾಡುವಂತ ಹೊರಟಿದ್ದೇನೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಹಣ್ಣಿನ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಬಿಳಿ ಮುಳ್ಳೆ ಹಣ್ಣಿನ ಗಿಡ ಉಂಟಲ್ಲ, ಇದಕ್ಕೆ ನಾವು ಕೊಟ್ಟೆ ಮುಳ್ಳು ಅಂತ ಕರೆಯೋದು. ಬನ್ನಿ ಹಾಗಾದರೆ ನಾನು ಕೊಟ್ಟೆ ಮುಳ್ಳು ಬಿಳಿ ಮುಳ್ಳೆ ಹಣ್ಣಿನ ಗಿಡವನ್ನು ನಾನೀಗ ತೋರಿಸ್ತೇನೆ. ಇದು ಜಾಸ್ತಿಯಾಗಿ ಬೇಲಿಯಲ್ಲಿ ಹಾಗೆ ಕಾಡಿನಲ್ಲಿ ಬೆಳೆಯುವಂತಹ ಒಂದು ಗಿಡ. ಗಿಡ ತುಂಬ ಮುಳ್ಳಿರ್ತದೆ. ಇದರ ಉಪಯೋಗ ತುಂಬ ಉಂಟು. ಬೇಲಿಯಾಗಿ ಕೂಡ ಇದನ್ನು ಬಳಸ್ಬೋದು, ಆಹಾರವಾಗಿ ಕೂಡ ಬಳಸ್ಬೋದು, ಹಾಗೆಯೇ ಒಂದು ಔಷಧಿಯ ಸಸ್ಯ ಕೂಡ ಹೌದು. ಈ ಕೊಟ್ಟೆ ಮುಳ್ಳು ಗಿಡದಲ್ಲಿ ಬಿಳಿ ಬಣ್ಣದ ಹಣ್ಣುಗಳನ್ನು ಕೊಡ್ತದೆ. ತಿನ್ನಲಿಕ್ಕೆ ತುಂಬ ಸಿಹಿಯಾಗಿರ್ತದೆ. ಬೇಸಿಗೆಯ ಕಾಲದಲ್ಲಿ ಆಗುವಂಥದ್ದು ಸಾಧಾರಣ ಮಾರ್ಚಲ್ಲಿ ಇದು ಹಣ್ಣುಗಳನ್ನು ಕೊಡ್ತದೆ. ನೈಸರ್ಗಿಕವಾಗಿ ಬೆಳೆಯುವಂತಹ ಈ ಗಿಡ ವರ್ಷಕ್ಕೊಮ್ಮೆ ಹಣ್ಣನ್ನು ಕೊಡುವಂಥದ್ದು. ಇದು ಮುಳ್ಳಿನ ಗಿಡ ಮಾತ್ರ ಅಲ್ಲ, ಔಷಧಿಯ ಸಸ್ಯ ಕೂಡ ಹೌದು. ಇದರ ತೊಗಟೆ ಹಾಗೆ ಎಲೆಗಳನ್ನು ಕಷಾಯ ಮಾಡಿ ಕುಡಿಯೋದುಂಟು. ಬಾಯಿಯಲ್ಲಿ ಆಗುವಂತಹ ಹುಣ್ಣಿರ್ಬೋದು, ಕಣ್ಣಲ್ಲಿ ಆಗುವಂತಹ ಉರಿ, ಎದೆ ಉರಿ ಆಗುವಂಥದ್ದು, ಪಾದದಲ್ಲಿ ಉರಿ ಬರುವಂಥದ್ದು, ಇದಕ್ಕೆ ಇದರ ತೊಗಟೆ ಹಾಗೆ ಎಲೆಗಳನ್ನು ಸೇರಿಸಿ ಕಷಾಯವನ್ನು ಮಾಡಿ ಕುಡಿಯೋದುಂಟು. ಮುಖ್ಯವಾಗಿ ಈ ಕೊಟ್ಟೆ ಮುಳ್ಳಿನ ತೊಗಟೆಯನ್ನು ತೆಗೆದು ಕಷಾಯ ಮಾಡಿ ಕುಡಿಯುವಂಥದ್ದು. ಇದರಿಂದ ಬಾಯಿಯಲ್ಲಿ ಆಗುವಂತಹ ಹುಣ್ಣಿರ್ಬೋದು, ಹಾಗೆ ಏನೇ ಥರದ ಉರಿ ಇದ್ದರೆ ಅದು ಬೇಗ ಕಡಿಮೆ ಆಗ್ತದೆ. ಹೇಳಬೇಕು ಅಂತ ಹೇಳಿದರೆ ಈ ಹಣ್ಣಿಗೆ ಇರ್ಬೋದು ಹಾಗೆ ಇದರ ತೊಗಟೆಗೆ ತಂಪಿನ ಗುಣ ಇರೋದ್ರಿಂದ ಇಂತಹ ಸಮಸ್ಯೆಗೆ ಇದು ತುಂಬ ಒಳ್ಳೆಯ ಮದ್ದು. ಇದರ ಹಣ್ಣಂತೂ ತುಂಬ ಸಿಹಿ. ನೀರಿನಲ್ಲಿ ಕಿವುಚಿ ಇದನ್ನು ಕುಡಿದ್ರೆ ಬೇಸಿಗೆಯ ಆಯಾಸವನ್ನು ಇದು ಕಡಿಮೆ ಮಾಡ್ತದೆ. ಈ ಕೊಟ್ಟೆ ಮುಳ್ಳಿನ ಚಿಗುರು ಹಾಗೆ ತೊಗಟೆಯನ್ನು ನೀರಿನಲ್ಲಿ ಕಿವುಚಿ ಕುಡಿಯುವಂಥದ್ದು. ಇದನ್ನು ಕುಡಿಯೋದ್ರಿಂದ ದೇಹಕ್ಕೆ ಒಂದು ಚೈತನ್ಯವನ್ನು ಕೊಡ್ತದೆ. ಹಾಗೆಯೇ ಶರೀರದ ಕಸ ಇರ್ಬೋದು, ಕಶ್ಮಲಗಳನ್ನು ಹೊರಗೆ ಹಾಕ್ತದೆ. ಇದರಿಂದ ಶರೀರವನ್ನು ಒಂದು ಆರೋಗ್ಯವಾಗಿ ಇಡಲಿಕ್ಕೆ ಸಹಾಯವನ್ನು ಮಾಡ್ತದೆ. ಈ ಕೊಟ್ಟೆ ಮುಳ್ಳು ಗಿಡ ಸಾಧಾರಣ ಎಲ್ಲಿ ಕೂಡ ಕಾಣಲಿಕ್ಕೆ ಸಿಗುವುದಿಲ್ಲ. ಕಾಡಿನಲ್ಲೆಲ್ಲ ಜಾಸ್ತಿಯಾಗಿ ಸಿಗುವಂಥದ್ದು. ರೇರ್ ಆದಂತಹ ಒಂದು ವೈಲ್ಡ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಮಾರುಕಟ್ಟೆಯಲ್ಲಿ ಈ ಹಣ್ಣನ್ನು ಹುಡುಕ್ಲಿಕ್ಕೆ ಹೋದರೆ ಸಿಗಲಿಕ್ಕಿಲ್ಲ. ಇದು ಖಾಲಿ ಕಾಡಿನಲ್ಲಿ ಮಾತ್ರ ಸಿಗುವಂಥದ್ದು. ಆದರೆ ತಿನ್ನಲಿಕ್ಕೆ ತುಂಬ ರುಚಿ ಇರ್ತದೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಇಂತಹ ಗಿಡಗಳು ಸಿಕ್ಕಿದ್ರೆ ಉಳಿಸಿ ಬೆಳೆಸೋದು ಉತ್ತಮ. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಇದು ನಮ್ಮ ಮನೆಯಲ್ಲಿರುವಂತಹ ಗಿಡ. ಬಟ್ ತುಂಬ ದೊಡ್ಡದಿಲ್ಲ. ಗಿಡವನ್ನು ಮಾತ್ರ ಡೈರೆಕ್ಟಾಗಿ ಮುಟ್ಲಿಕ್ಕೆ ತುಂಬ ಕಷ್ಟ ಉಂಟು. ಯಾಕಂದರೆ ಅದರಲ್ಲಿ ನಿಮಗೆ ಕಾಣ್ತದ, ಮುಳ್ಳು ಕಾಣ್ತದೆ, ಅಲ್ಲಿ ಫುಲ್ ಗಿಡ ತುಂಬ ಮುಳ್ಳಿರ್ತದೆ. ಈ ಗಿಡವನ್ನು ಮುಳ್ಳಿರೋದ್ರಿಂದ ಬೇಲಿ ಕೂಡ ಮಾಡ್ಕೊಳ್ಬೋದು. ಆಹಾರ ಅಂದರೆ ಈ ಹಣ್ಣನ್ನು ಆಹಾರವಾಗಿ ತಿನ್ಬೋದು, ಹಾಗೆ ಔಷಧಿಯ ಗಿಡ ಕೂಡ ಹೌದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಬಿಳಿ ಮುಳ್ಳೆ ಹಣ್ಣಿನ ಗಿಡ, ಕೊಟ್ಟೆ ಮುಳ್ಳು ಗಿಡದ ಬಗ್ಗೆ ತಿಳ್ಕೊಂಡ್ರಲ್ಲ. ಪ್ರಕೃತಿಯಲ್ಲಿ ತುಂಬಾ ವಿಶೇಷವಾದಂತಹ ಗಿಡಗಳುಂಟು. ಅಂತಹ ಗಿಡಗಳನ್ನು ಒಂದೊಂದಾಗಿ ಪರಿಚಯವನ್ನು ಈ ಚಾನಲಲ್ಲಿ ನಾನು ಶೇರ್ ಮಾಡ್ತೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.